ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರ ಇದೆಂಥ ಅನಾಚಾರ! ಮಹಿಳೆಯರು, ಮಕ್ಕಳು ಮರಿ ಇರೋ ಕಡೆ ಇದೆಂಥ ಸಂಸ್ಕೃತಿ! ಜಲಪಾತದ ಪಕ್ಕದಲ್ಲೇ ಮದ್ಯ ಸೇವಿಸುತ್ತಿರುವ ಪ್ರವಾಸಿಗರು. ಕಳಸ ತಾಲೂಕಿನ ಸೂರೆಮನೆ ಜಲಪಾತದ ಬಳಿ ಪ್ರವಾಸಿಗರ ಎಣ್ಣೆ ಪಾರ್ಟಿ. ಪ್ರವಾಸಿಗರ ವರ್ತನೆ ಕಂಡು ಫ್ಯಾಮಿಲಿ ಟೂರಿಸ್ಟ್ಗಳಿಗೆ ಕಿರಿಕಿರಿ. ಕುಡಿದ ಮತ್ತಿನಲ್ಲಿ ಗಲಾಟೆ ಮಾಡಿದರೆ ಜವಾಬ್ದಾರಿ ಯಾರು? ಮಹಿಳೆಯರು, ಹುಡುಗಿಯರು ಟೂರ್ಗೆ ಹೋದರೆ ಇಂಥವರಿಂದ ಕಿರಿಕಿರಿ ಗ್ಯಾರಂಟಿ. ವೀಕೆಂಡ್ನಲ್ಲಿ ಜಲಪಾತಗಳ ಬಳಿ ಬರುವ ಪೊಲೀಸರನ್ನು ಬಿಡುವುದು ಸೂಕ್ತ. ಕಳಸ, ಹೊರನಾಡು ಬಹುತೇಕ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಪ್ರವಾಸಿಗರ ಹಿತದೃಷ್ಟಿಯಿಂದ ಪೊಲೀಸ್ ಸೂಕ್ತ ಕ್ರಮ ಕೈಗೊಳ್ಳಬೇಕು. ವೀಕೆಂಡ್ನಲ್ಲಿ ಪೊಲೀಸರನ್ನು ಬಿಡುವಂತೆ ಪ್ರವಾಸಿಗರು ಒತ್ತಾಯ. ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ವರದಿ. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.